ಪ್ರತಿನಿತ್ಯಲೂ ದೇವರಿಗೆ ನಾವು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇಂಥ ವಿಧಾನವಾದಗಳಿಂದ ದೇವರಿಗೆ ಅಭಿಷೇಕ ಮಾಡೋದ್ರಿಂದ ಕ್ಷೀರೇಣ ಕ್ಷೀಯತೆ ಪಾಪಂ. ನಾವು ಹಾಲಿನಿಂದ ದೇವರಿಗೆ ಅಭಿಷೇಕ ಮಾಡೋದ್ರಿಂದ ನಮ್ಮದಲ್ಲಿರ್ತಕ್ಕಂಥ ಪಾಪಗಳನ್ನ ದೇವರು ನಿವೃತ್ತಿಯನ್ನ ಮಾಡ್ತಾನೆ. ದದ್ನ ಧನ ವಿವರ್ಧನಂ, ಮೊಸರಿನಿಂದ ದೇವರಿಗೆ ನಾವು ಅಭಿಷೇಕ ಮಾಡೋದ್ರಿಂದ ನಮಗೆ ಹಣಕಾಸಿನ ವ್ಯವಚಾರಗಳನ್ನ ಅನುಕೂಲತೆಯನ್ನ ಮಾಡಿಕೊಡುತ್ತೆ. ಆಜ್ಯೇನ ಆಯುಷ್ಯ ಮಾಪ್ನೋತಿ, ಇನ್ನು ತುಪ್ಪದಿಂದ ನಾವು ದೇವರಿಗೆ ಅಭಿಷೇಕ ಮಾಡೋದ್ರಿಂದ ನಮ್ಗೆ ಆಯುಷ್ಯನ ಭಗವಂತ ವೃದ್ಧಿ ಮಾಡ್ತಾನೆ. ಶರ್ಕರಾ ಮೃದುನಾ ದೇಹ ಕಲ್ಮಶಂ, ಇನ್ನು ಜೇನುತುಪ್ಪದಿಂದ ದೇವರಿಗೆ ನಾವು ಅಭಿಷೇಕ ಮಾಡೋದ್ರಿಂದ ಒಳಗಡೆ ಇರ್ತಕ್ಕಂಥ ಕಲ್ಮಶ ಅಂತ ಏನ್ ಹೇಳ್ತೀವಿ ನಾವು, ನಮ್ಮಲ್ಲಿ ಬರ್ತಕ್ಕಂಥ ಕ್ರೋಧ, ಕಾಮ, ಕ್ರೋಧ, ಮದ, ಮಾತ್ಸರ್ಯ, ಮೋಹ, ಲೋಭ, ಇದೇನ್ ನಾವ್ ಹೇಳ್ತೀವಿ, ಈ ಕ್ರೋಧಗಳನ್ನ ದೇವರು ನಮ್ಮಿಂದ ತೆಗೆದು ದೂರ ಹಾಕ್ತಾನೆ. ಶರ್ಕರಾ ಸುಖನಾಪ್ನೋತಿ, ಇನ್ನು ನಾವು ಸಕ್ಕರೆಯಿಂದ ದೇವರಿಗೆ ಅಭಿಷೇಕ ಮಾಡೋದ್ರಿಂದ ಸುಖ ಆಪ್ನೋತಿ, ನಮ್ಗೆ ಸುಖಗಳನ್ನ ನೀಡ್ತಾನೆ. ಸುಖ ಅಂದ್ರೆ ಏನು? ದುಡ್ಡಿದ್ದು ಒಂದತ್ತು ಕಾರ್ ಇಟ್ಕೊಂಡು ಓಡಾಡೋದಲ್ಲ ಸುಖ. ಯಾಕಂದ್ರೆ ಅದ್ ನಾವು ಜಾಸ್ತಿ ದುಡ್ಡು ಬಂದಷ್ಟು ಜಾಸ್ತಿ ನಮ್ಮ ಹತ್ರ ವಾಹನಗಳಿದ್ದಷ್ಟು ಟ್ಯಾಕ್ಸ್ಗಳು ಜಾಸ್ತಿ, ಇನ್ಕಮ್ ಟ್ಯಾಕ್ಸ್ಗಳು ಕಷ್ಟ ಜಾಸ್ತಿ, ಇಲ್ಲ ನಮ್ಮ ಪಕ್ಕದಲ್ಲಿರೋರಿಗೆ ಕಣ್ಣುಗಳು ಜಾಸ್ತಿ, ಇಲ್ಲ ಪಕ್ಕದಲ್ಲಿರೋ ಕಳ್ಳರ ಕಣ್ಣು ಜಾಸ್ತಿ, ನಮ್ಗೆ ನಿದ್ದೆ ಬರಲ್ಲ. ಅದೆಲ್ಲ ಸುಖ ಅಂದ್ರೆ ನೆಮ್ಮದಿಯಾಗಿ ಹೊಲದಲ್ಲಿ ನಾವು ಐದು ಗಂಟೆಗೆ ಹೋಗಿ, ಆಗಿನ ಕಾಲದಲ್ಲಿ ಮಾಡ್ತಿದ್ರು, ಹೊಲದಲ್ಲಿ ಹೋಗಿ ನೇಗಿಲಿತ್ತು ಹುಡಿದು ಹತ್ತು ಹನ್ನೊಂದು ಗಂಟೆವರೆಗೂ ಕಷ್ಟಪಟ್ಟು ಬಿಸಿಲು ಬರೋವರೆಗೂ ಹೇರೋವರೆಗೂ ದುಡಿದು ಆಯಾಸ ಆಗಿ ತಂದಂತಹ ಮನೆಯಿಂದ ಬಂದಂತಹ ಊಟವನ್ನ ಒಂದು ತುತ್ತು ಬಾಯಿಯಲ್ಲಿ ತಿಂದು ನೆಮ್ಮದಿಯಾಗಿ ಒಂದು ಗಂಟೆಗಳ ಕಾಲ ಮನೆ ಆ ಒಂದು ಮರದ ಕೆಳಗಡೆ ನಿದ್ದೆ ಮಾಡ್ತಾರೆ ನೋಡಿ, ಏನು ಇಲ್ದಿರ, ಯಾವುದೇ ಚಿಂತೆ ಇಲ್ದಿರ ನಿದ್ದೆ ಮಾಡ್ತಾರಲ್ಲ, ಅದು ನಿಜವಾದ ಸುಖ. ಅಂತಹ ಸುಖ ಭೋಗಗಳು ಬೇಕಂದ್ರೆ ಭಗವಂತನಿಗೆ ಶರ್ ಸಕ್ಕರೆಯಿಂದ ಅಭಿಷೇಕ ಮಾಡೋದ್ರಿಂದ ನಮ್ಗಿಷ್ಟು ಪ್ರಾಪ್ತಿಯಾಗುತ್ತೆ. ಇದು ದೇವರಿಗೆ ನಾವು ಯಾಕೆ ಅಭಿಷೇಕ ಮಾಡ್ತೀವಿ? ಕೆಲವರೆಲ್ಲ ಆ, ನಾವು ಕೇಳಿರ್ತೀವಿ, ಈ ಸುಮ್ಮನೆ ಸ್ವಾಮಿಗೆ ನೂರು ಲೀಟ್ರು, ಐವತ್ತು ಲೀಟ್ರು, ಸಾವಿರ ಲೀಟ್ರುಗಳು ಸುಮ್ಮನೆ ಸುರಿತಾರೆ, ಹಾಲು ವೇಸ್ಟ್ ಆಗುತ್ತೆ, ಯಾರಿಗಾದ್ರೂ ಬಡವ್ರು ಕೊಟ್ರೆ ಕುಡಿಯಲ್ವಾ ಅಂತ. ಬಡವ್ರು ಕೊಡೋರಿಗೆ ದೇವ್ರ ಮೇಲೆ ಹಾಕೋದೇ ಬೇಕಾ? ದಾನ ಧರ್ಮ ಮಾಡಿದ್ರೆ ಹಾಗಲ್ವಾ? ಇನ್ನು ಹತ್ತು ಜನ ಹೋಗಿ ಯಾರಿಗಾದ್ರೂ ಕೊಟ್ರೆ ಹಾಗಲ್ವಾ? ಅದು ದೇವ್ರ ಮೇಲೆ ಹಾಕೋದನ್ನೇ ಪ್ರಶ್ನೆ ಮಾಡ್ತಾರೆ, ಯಾಕೆ ಹಾಕ್ಬೇಕು ಅಂತ. ಆ ಹಾಕೋದ್ರಿಂದ ಎರಡು ವಿಧಾನ ಇದೆ. ಏನ್ ಗೊತ್ತಾ? ಈಗ ರೂಪ ಬಂದಿದೆಯಲ್ವಾ, ಏನ್ ನಮ್ಗೆ ಅಲ್ಲಿ ಅಮ್ಮನ ರೂಪ ಕಾಣಿಸ್ತಿದೆ, ಆ ರೂಪದ ವಿಗ್ರಹದ ಕಲ್ಲು ಅದು ಬರೀ ಕಲ್ಲು ಮಾತ್ರ ಆಗಿತ್ತು. ಅದು ಎಷ್ಟು ಕಲ್ಲು ಆಗಿತ್ತು? ಆ ವಿಗ್ರಹನ ಕೆತ್ತಬೇಕಾದ್ರೆ ಸುಮ್ನೆ ಅಷ್ಟೇ ಕಲ್ಲು ತಂದ್ರೆ ಆಗಲ್ಲ, ಅದಕ್ಕೆ ದೊಡ್ಡದಾದ ಕಲ್ಲು ತಗೊಂಡ್ಬಂದಿರ್ತಾರೆ. ಆ ದೊಡ್ಡದಾದ ಶಿಲೆಯನ್ನ ತಂದು ಒಂದು ಜಾಗದಲ್ಲಿಟ್ಟು ಅದಕ್ಕೆ ಹೇಗೆ ಬೇಕೋ ಆ ರೂಪವನ್ನು ತೆಗೆದು ಉಳಿದ ಕಲ್ಲನ್ನೆಲ್ಲ ತೆಗೆದು ತೆಗೆದು ಹೊರಗಡೆ ಹಾಕಿರ್ತಾರೆ. ಆ ವೇಸ್ಟ್ ಆದಂತ ಕಲ್ಲುಗಳನ್ನ ತೆಗೆದು ಒಂದು ಕಡೆ ಬಿಸಾಡಿರ್ತಾರೆ. ಆ ಬಿಸಾಡ್ಬೇಕಾದ್ರೆ ಅದನ್ನ ಸುಮಾರು ವರ್ಷಗಳ ಕಾಲ ಯಾರು ಮುಟ್ಟಲ್ಲ. ಕೆಲವು ನೀವು ನೋಡಿರ್ತೀರ ಜಲ್ಲಿಗಳನ್ನ, ಈ ಮನೆಗಳು ಕಟ್ಟಬೇಕಾದ್ರೆ ಆಗಿನ ಕಾಲದಲ್ಲೆಲ್ಲ ಕಲ್ಲನ್ನ ಕೆತ್ತೋರು. ಆ ಕಲ್ಲು ಕೆತ್ತಿದ ಪುಡಿಗಳನ್ನ ಎತ್ತಿ ಒಂದು ಕಡೆ ಹಾಕಿರೋರು. ಆ ಒಂದು ಕಡೆ ಹಾಕಿರೋ ಕಲ್ಲನ್ನ ಚೆನ್ನಾಗಿ ಬಿಸಿಲು ಬಿದ್ದು ಮಳೆ ಬಿದ್ದು ಬಿಸಿಲು ಬಿದ್ದು ಮಳೆ ಬಿದ್ದು ಸುಮಾರು ವರ್ಷಗಳಾದ್ಮೇಲೆ ಆ ಕಲ್ಲನ್ನ ಕೈಗೆ ತಗೊಳ್ಳಿ. ಕೈಗೆ ತಗೊಂಡು ಈಗ ಅಂದ್ರೆ ಪುಡಿ ಪುಡಿ ಆಗುತ್ತೆ, ಉದುರೋಗುತ್ತೆ, ಕೈಯಲ್ಲಿ ಅದು ಪುಡಿ ಆಗುತ್ತೆ. ಯಾಕಂದ್ರೆ ಬಿಸಿಲು ಒಣಗೆ ಒಣಗದರೆ ಕಲ್ಲು ಯಾವತ್ತೂ ಹಾಗೆ ಇರಲ್ಲ. ಅದೇನಾಗುತ್ತೆ, ತನ್ನ ಶಕ್ತಿಯನ್ನ ಕಳೆದುಕೊಂಡು ನಿಷ್ಫಲವಾಗಿ ಆ ಕಲ್ಲು ತುಂಡಾಗ್ತಾ ಹೋಗುತ್ತೆ. ಹಾಗೆ ಒಳಗಡೆ ಇರುವಂತಹ ವಿಗ್ರಹವು ಸಹ ನಾವೇನು ಅದಕ್ಕೆ ಮಾಡ್ಲಿಲ್ಲ ಅಂದ್ರೆ ಅದು ಕೂಡ ಸುಮಾರು ವರ್ಷಗಳ ಕಾಲ ಅದಕ್ಕೆ ಅಭಿಷೇಕ ಪೂಜೆಗಳನ್ನ ಮಾಡ್ಲಿಲ್ಲ ಅಂದ್ರೆ ಅದು ಕೂಡ ಅದೇ ರೀತಿಯಾದ ಬಿರುಕನ್ನ ಬಿಟ್ಕೊಳ್ಳುತ್ತೆ. ಆ ಬಿರುಕು ಬೀಳಬಾರದು ಅಂತೇಳಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಇದನ್ನ ದೇವ್ರ ಮೇಲೆ ಹಾಕೋದ್ರಿಂದ ಏನ್ ಪರಿಣಾಮ ಅಂದ್ರೆ ಅದರಲ್ಲಿ ಕೊಬ್ಬಿನ ಅಂಶ ಇದೆ, ಅಂದ್ರೆ ಅಂಟಿಕೊಳ್ಳುವಂತ, ಅದು ಬಿಡದೆ ತಾನು ಶರಿ ಸಿರಿಸಿ ಎಳೆದುಕೊಳ್ಳುವಂತ ಶಕ್ತಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪಗಳಿಗಿದೆ. ಅದನ್ನ ದೇವರಿಂದ ನಾವು ಅಭಿಷೇಕ ಮಾಡೋದ್ರಿಂದ ವಿಗ್ರಹವನ್ನ ಚಲಿತಸಗೊಳ್ಳಿದೆ, ವಿಗ್ರಹವನ್ನ ಸಿಡಿಲಿತಗೊಳಿಸದೆ ಅದು ಗಟ್ಟಿಯಾಗಿ ಹಾಗೆ ಶಾಶ್ವತವಾಗಿ ವಿಗ್ರಹ ಹೇಗಿತ್ತು ಹಾಗೆ ನಿಲ್ಲಿಸೋದಕ್ಕೆ ಅದು ಸಹಾಯವನ್ನು ಮಾಡುತ್ತೆ. ಇದು ದೇವರುಗಳಿಗೆ. ದೇವರ ವಿಗ್ರಹಕ್ಕೆ ಯಾಕೆ ನಾವು ಅದನ್ನು ಮಾಡ್ತೀವಿ ಅಂದ್ರೆ ಈ ಉದ್ದೇಶ ಅಂದ್ರೆ ದೇವರನ್ನ ಕಾಪಾಡುವುದಕ್ಕಾಗಿ, ಆ ಒಂದು ರೂಪವನ್ನ ಕಾಪಾಡುವ ಉದ್ದೇಶಕ್ಕಾಗಿ ನಾವು ಆ ರೀತಿಯಾದ ಒಂದು ವಿಗ್ರಹಗಳಿಗೆ ಆ ರೀತಿಯಾದ ಅಭಿಷೇಕಗಳನ್ನ ಮಾಡ್ತೀವಿ. ಸುಮ್ಮನೆ ಅಲ್ಲಿರೋದು ವಿಗ್ರಹ ದೇವರು, ನಾವು ದೇವರು ಅಂತ ಅದನ್ನು ಕಾಣಿಸ್ತೇವೆ, ಆದ್ರೆ ಅದು ನಿಜವಾದ ದೇವರಲ್ಲ. ದೇವರನ್ನ ತೋರಿಸೋದಕ್ಕಾಗಿ ಇರುವಂತ ಒಂದು ಮಾರ್ಗ. ಮಾರ್ಗ ಅನ್ನೋದು ಆ ರೂಪ, ಅದನ್ನೇ ನಾವು ದೇವರು ಅನ್ಕೊಳಕ್ಕಾಗಲ್ಲ. ಈ ಕೆಲವು ಸಾರಿ ಹೇಳ್ತಾರೆ, ಒಬ್ಬ ಮನುಷ್ಯನನ್ನ ನಾವು ಗುರುತಿಸ್ಬೇಕಂದ್ರೆ ಅಲ್ಲಿರುವ ಮನುಷ್ಯದಲ್ಲಿ ಸುಮಾರು ಜನ ಇರ್ತಾರೆ. ಸುಮಾರು ಜನ ಇರುವ ಮನುಷ್ಯರನ್ನ ನಾವು ಗುರುತು ಬೇಸ್ ಮಧ್ಯದಲ್ಲಿರುವ ಒಬ್ಬನನ್ನ ನಾವು ಗುರುತು ಬೇಕಂದ್ರೆ ಒಂದು ಬೆಳ್ಳಿನ ಸಹಾಯದಿಂದ ತೋರಿಸ್ತೀವಿ, ನೋಡು ಅದೇ ಮನುಷ್ಯ ಅಂತ. ಅಂದ್ರೆ ದೇವರು ಎಲ್ಲಿದ್ದಾನೆ ಅಂತ ತೋರಿಸೋದಕ್ಕೆ ಒಂದು ಮಾರ್ಗ, ಈ ಸೂಚಿಕೆನೆ ದೇವರು, ಆ ರೂಪ. ಆ ರೂಪದಿಂದಲೇ ನಾವು ದೇವರನ್ನ ನೋಡ್ತೇವೆ. ದೇವರನ್ನ ಹುಡುಕಿಕೊಂಡು ಹೋಗೋದಕ್ಕೆ ಒಂದು ಮಾರ್ಗ ಅಂದ್ರೆ ರೂಪ. ಅಂತಹ ರೂಪವನ್ನ ನಾವು ಅದನ್ನ ಕಾಪಾಡುವ ಉದ್ದೇಶವಾಗಿ ಅಂತಹ ಪಂಚಾಮೃತ ಸ್ನಾನಗಳನ್ನ ದೇವರಿಗೆ ಪ್ರತಿನಿತ್ಯಲೂ ಸಹ, ಇಲ್ಲ ವಾರಕ್ಕೊಂದು ಸಾರಿ ಏನೋ ತಿಂಗಳಿಗೊಂದು ಸಾರಿ ಏನೋ ದೇವರಿಗೆ ಮಾಡಿದಾಗ ಅದು ನಮಗೆ ಒಳ್ಳೆಯದನ್ನ ಮಾಡಿಕೊಡುತ್ತೆ. ಉಳಿಸುವಂತಹ ಧರ್ಮ ಮಾರ್ಗಗಳನ್ನ ನಮ್ಮ ಕಾಪಾಡಿಕೊಡುತ್ತೆ. ನಮಗೂ ಒಳ್ಳೇದು, ವಿಗ್ರಹಕ್ಕೂ ಒಳ್ಳೇದು. ಆಗ್ಲೇ ಹೇಳಿದ್ರೆ ನಮಗೇನು ಪ್ರಯೋಜನ, ಶ್ರೀರೇಣ ಕ್ಷೇತೆ ಮಾಪಂ, ನಮಗೇನು ಬರುತ್ತೆ, ದೇವರಿಗೆ ಏನ್ ಸಿಗುತ್ತೆ, ಇವೆರಡ ಅನುಕೂಲಕ್ಕಾಗಿ ನಾವು ಪಂಚಾಮೃತ ಅಭಿಷೇಕಗಳನ್ನ ನಲವತ್ತು ಮಂಡಗಳ ದಿನಗಳ ನಲವತ್ತೆಂಟು ದಿನಗಳ ಕಾಲ ದೇವರ ಸೇವೆಯನ್ನ ಮಾಡ್ತೇವೆ.